ನಮಸ್ಕಾರ ಎಲ್ರಿಗೂ, ಕನಕಪುರ ಕತೆಗಳು ಮಾಲಿಕೆಯ ಮತ್ತೊಂದು ವಿಡಿಯೋಗೆ ತಮಗೆ ಸ್ವಾಗತ. ಸೊ ಈ ದಿನ ನಾನು ನಿಮಗೆ ಒಂದು ದೇವಾಲಯದ ಪರಿಚಯ ಮಾಡಲಿಕ್ಕೆ ಬಂದಿದ್ದೀನಿ. ಇಲ್ಲಿ ಈ ದೇವಾಲಯ ಇರೋದು ಎಲೆಕ್ಟ್ರಾನಿಕ್ ಸಿಟಿಯಿಂದ ಬನ್ನೇರುಘಟ್ಟ ರಸ್ತೆ ಬರೋ ಮಧ್ಯದಲ್ಲಿರೋ ಬೆಟ್ಟದಾಸನಪುರ ಅನ್ನೋ ಒಂದು ಗ್ರಾಮದಲ್ಲಿ. ಸೊ ನೀವು ಎಲೆಕ್ಟ್ರಾನಿಕ್ ಸಿಟಿಗೆ ಬರ್ತೀರಾ, ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಇನ್ಫೋಸಿಸ್ ರಸ್ತೆಯಲ್ಲಿ ಬಂದರೆ, ಆ ಇನ್ಫೋಸಿಸ್ ರಸ್ತೆಯಿಂದ ಹಂಗೆ ಮುಂದೆ ನೀಲಾದ್ರಿಗೆ ಬರ್ತೀರಾ. ನೀಲಾದ್ರಿಗೆ ಬಂದರೆ ಅಲ್ಲಿ ಬೆಟ್ಟದಾಸನಪುರ ಅಂತ ಒಂದು ಗ್ರಾಮ ಸಿಗುತ್ತೆ. ಆ ಬೆಟ್ಟದಾಸನಪುರದಲ್ಲಿ ಸೊ ಈ ದೇವಾಲಯ ಇದೆ. ಸೊ ಈ ದೇವಾಲಯ ಬೆಟ್ಟದಾಸನ ಎಲೆಕ್ಟ್ರಾನಿಕ್ ಸಿಟಿಯಿಂದ ಒಂದು 5 ಕಿಲೋಮೀಟ್ರು, ಬೆಟ್ಟದಾಸನಪುರದಿಂದ ಅಂದರೆ ಊರಿನಿಂದ 1 ಕಿಲೋಮೀಟ್ರ್ ದೂರದಲ್ಲಿದೆ. ಸೊ ನೀವು ಈ ಕಡೆ ಬನ್ನೇರುಘಟ್ಟ ರಸ್ತೆಯಿಂದ ಬಂದರೆ ಈ ದೇವಾಲಯಕ್ಕೆ ಒಂದು 5ರಿಂದ 6 ಕಿಲೋಮೀಟ್ರ್ ಆಗುತ್ತೆ. ಅಂದರೆ ಬನ್ನೇರುಘಟ್ಟದಿಂದ ಬರ್ತೀರಾ ಅಥವಾ ಬೆಂಗಳೂರಿನಿಂದ ಬರ್ತೀರಾ. ಬನ್ನೇರುಘಟ್ಟ ಕಡೆಯಿಂದ ಬಂದರೆ ಬಲಕ್ಕೆ, ಬೆಂಗಳೂರಿನ ಕಡೆಯಿಂದ ಬಂದರೆ ಎಡಕ್ಕೆ ಈ ದೇವಾಲಯ ಇದೆ. ಸೊ ಇಲ್ಲಿಗೆ ಬಂದರೆ ಈ ದೇವಾಲಯ ಒಂದು ಪುರಾಣ ಪ್ರಸಿದ್ಧ ದೇವಾಲಯ. ಈ ದೇವಾಲಯದ ಬಗ್ಗೆ ಮಾಹಿತಿ ಮತ್ತು ಇದರ ಇತಿಹಾಸನ ಮುಂದೆ ತಿಳ್ಕೊಳ್ಳೋಣ ಬನ್ನಿ. ನೋಡಿ, ಇಲ್ಲಿ ಬಂದರೆ ನಿಮಗೆ ವಾಹನ ನಿಲ್ಲಿಸಲಿಕ್ಕೆ ಒಂದು ವಿಶಾಲವಾದ ಸ್ಥಳಾವಕಾಶ ಇದೆ. ಮತ್ತು ಇಲ್ಲಿ ಒಂದು ನೀವು ಈ ದೇವಾಲಯದ ಹತ್ರ ಹತ್ರ ಹೋಗ್ತಿದ್ದ ಹಾಗೆ ಸೊ ಇದು ಒಂದು ಬಂಡೆ ಮೇಲಿದೆ. ಸೊ ನೀವು ಇದ್ರ ಬಗ್ಗೆ ಒಂದು ತಿಳಿಸ್ಕೊಡ್ತೀನಿ ಅಲ್ಲಿವರೆಗೂ. ಸೊ ಇಲ್ಲಿ ನಿಮ್ಮ ವಾಹನನ ಪಾರ್ಕ್ ಮಾಡಿ ಸೊ ಹಾಗೆ ಮುಂದೆ ನೀವು ನಡ್ಕೊಳ್ತಾ ಬಂದರೆ ಸೊ ಈ ದೇವಾಲಯದ ಹೊರ ಸಂಕೀರ್ಣ. ಸೊ ನೀವು ನೋಡ್ಬೋದು, ಇಲ್ಲಿ ದೂರದಿಂದನೇ ನೋಡ್ಬೋದು, ದೇವಾಲಯದ ಸುತ್ತ ಸೊ ಕೋಟೆ ರೀತಿ ಒಂದು ಇದೆ. ಅದಕ್ಕೆ ನೀವು ಅಲ್ಲಿ ಯಾಕೆ ಅದನ್ನು ಕೋಟೆ ದೇವಾಲಯ ಅಂತ ಕರೀತಾರೆ ಅಂತ ಹೇಳಿದ್ರೆ ಇದೇ ಕಾರಣಕ್ಕೆ. ನೋಡಿ ಇಲ್ಲಿ, ಸೊ ನೀವು ನೋಡ್ಬೋದು, ಇದೊಂದು ಕೋಟೆ ರೀತಿ ಕಾಣುತ್ತೆ. ಇದು ಒಂದು ಬಂಡೆ ಮೇಲಿದೆ. ಅದ್ರ ಜೊತೆಗೆ ಇಲ್ಲಿ ಉಚಿತ ಯೋಗ ತರಬೇತಿನೂ ಪ್ರತಿದಿನ ಬೆಳಗ್ಗೆ 5:30ರಿಂದ 6:45ವರೆಗೂ ಇರುತ್ತೆ. ಸೊ ನೀವು ನಿಮಗೆ ತೋರಿಸ್ತೀನಿ ಇಲ್ಲಿ ಹೊರ ಸಂಕೀರ್ಣ ಹೇಗೆ ಕಾಣುತ್ತೆ ಅಂತ. ನೋಡಿ, ಅದು ಒಂದು ಬಂಡೆ.
ಆ ಬಂಡೆ ಮೇಲೆ ಈ ದೇವಾಲಯ ಇದೆ. ನಿಮಗೆ ಸಂಜೆ ಸಮಯದಲ್ಲಿ ಅಂದರೆ ಒಂದು 4 ಗಂಟೆ ಮೇಲೆ ಇಲ್ಲಿ ಒಂದು ಪ್ರಶಾಂತವಾದ ವಾತಾವರಣ ಇರುತ್ತೆ. ಮಧ್ಯಾಹ್ನದ ಸಮಯದಲ್ಲಿ ಸ್ವಲ್ಪ ಬಿಸಿಲು ಜಾಸ್ತಿ ಇರುತ್ತೆ, ಸೊ ಬರಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ನೀವು ಇಲ್ಲಿ ಬಂದರೆ ಆಮೇಲೆ ಈ ದೇವಾಲಯ ಯಾವಾಗಲೂ ತೆಗ್ದಿರಲ್ಲ, ಅದನ್ನು ನೀವು ಮನಸ್ಸಲ್ಲಿಟ್ಕೋಬೇಕು. ನಾನು ನಿಮಗೆ ದೇವಾಲಯದ ಹತ್ತಿರ ಹೋಗಿ ತೋರಿಸ್ತೀನಿ. ದೇವಾಲಯ ಬಾಗಿಲಾಗಿದೆ ಈಗ. ಈ ದೇವಾಲಯದ ಏನು ಪ್ರತಿದಿನ ಈ ದೇವಾಲಯ ಓಪನ್ ಆಗೋದಿಲ್ಲ, ಬೇರೆ ಬೇರೆ ದಿನದಲ್ಲಿ ಬೇರೆ ಬೇರೆ ಸಮಯದಲ್ಲಿ ಅದಕ್ಕೆ ಆದ ಒಂದು ಸಮಯ ಇದೆ, ಆ ಟೈಮಲ್ಲಿ ಮಾತ್ರ ಇದು ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಇದು ಮುಖ್ಯದ್ವಾರ ನೋಡಿ. ಇದಕ್ಕೆ ಯಾಕೆ ಕೋಟೆ ದೇವಾಲಯ ಅಂತ ಕರೀತಾರೆ ಅಂದರೆ ನೋಡಿ, ದೇವಾಲಯದ ಸುತ್ತ ಕೋಟೆ ಥರ ಇದೆ. ಸೊ ಅದಕ್ಕೆ ಇದನ್ನು ಕೋಟೆ ದೇವಾಲಯ ಅಂತ ಕರೀತಾರೆ. ಚೆನ್ನಾಗಿದೆ ಸ್ನೇಹಿತರೆ, ನೀವು ಇಲ್ಲಿ ಬರ್ಬೋದು, ಬಂದು ಈ ಶ್ರೀ ಕ್ಷೇತ್ರದ ದರ್ಶನ ಮಾಡಿ ಸ್ವಾಮಿಯ ಆಶೀರ್ವಾದ ಪಡಿಬೋದು. ನಿಮ್ಮ ವಾಹನ ಇಲ್ಲಿವರೆಗೂ ಬರುತ್ತೆ, ನೀವೇನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಉತ್ತಮವಾದ ರಸ್ತೆನೂ ಇದೆ. ಸುತ್ತ ನೀವು ನೋಡ್ಬೋದು, ಸುತ್ತ ನಗರ. ಅಂದರೆ ಈ ಹಿಂದೊಂದು ಕಾಲದಲ್ಲಿ ಇದು ತೀರಾ ಅಂದರೆ ತೀರಾ ಸಾಮಾನ್ಯ ಹಳ್ಳಿ. ಸೊ ಬೆಂಗಳೂರು ದಿನೇ ದಿನೇ ಬೆಳೀತಾ ಇದೆ. ಯಾವ ಮಟ್ಟಕ್ಕೆ ಬೆಳೆದಿದೆ ಅಂತ ಹೇಳಿದ್ರೆ, ಹಿಂದೊಮ್ಮೆ ಕಾಡು ಆಗಿದ್ದವೆಲ್ಲ ಈಗ ನಗರಗಳಾಗಿ ಬೆಳೆದಿದ್ದಾವೆ. ಸೊ ಇದು ಬಾಗಿಲಾಕಿದೆ. ಸೊ ನಿಮಗೆ ಮತ್ತೊಂದು ದಿನ ಈ ದೇವಾಲಯದ ಒಳಗೆ ಹೋಗಿ ಸಂಪೂರ್ಣವಾದ ವಿವರ ಮತ್ತು ಸ್ವಾಮಿಯ ದರ್ಶನ ಮಾಡಿಸ್ತೀನಿ. ಬನ್ನಿ, ಬಂದು ಈ ದೇವಾಲಯದ ಇಲ್ಲಿ ನಾ ಹೇಳಿದಾಗೆ ಸೊ ನೀವು ಈ ಏರಿಯಾ ಎಲೆಕ್ಟ್ರಾನಿಕ್ ಸುತ್ತಮುತ್ತ ಎಲ್ಲಾದರೂ ಇದ್ದರೆ ಒಂದು ದಿನಕ್ಕೆ ಅನ್ನೋದಕ್ಕಿಂತ ಒಂದು ಸಂಜೆ, ಈ ಶನಿವಾರ ಅಥವಾ ಶುಕ್ರವಾರ ಅಥವಾ ಭಾನುವಾರ ಸಂಜೆ ಸಮಯದಲ್ಲಿ ಬಂದು ಈ ಪ್ರಶಾಂತವಾದ ವಾತಾವರಣದಲ್ಲಿ ನಿಮ್ಮ ಮಕ್ಕಳ ಜೊತೆ ಅಥವಾ ನಿಮ್ಮ ಸ್ನೇಹಿತರ ಜೊತೆ ಒಂದು ಸಮಯ ಕಳೆದು ಹೋಗ್ಬೋದು. ಆದರೆ ನಂದೊಂದು ಮನವಿ, ದಯಮಾಡಿ ಇಲ್ಲಿಗೆ ಬಂದಾಗ ಯಾವುದೇ ಗಲೀಜನ್ನು ಮಾಡಲಿಕ್ಕೆ ಹೋಗಬೇಡಿ. ಗಲೀಜು ಅಂತ ಹೇಳಿದ್ರೆ ಈಗೆಲ್ಲ ಪ್ಯಾಕೆಟಲ್ಲಿ ಅದು ಇದು ತಂದು ಇಲ್ಲೆಲ್ಲ ತಿಂದು ಇಲ್ಲಿ ಕಸ ಎಲ್ಲ ಅಂಡಿ, ಸೊ ಈ ಕ್ಷೇತ್ರದ ಸ್ಥಳವನ್ನು ಹಾಳು ಮಾಡಲಿಕ್ಕೆ ಹೋಗ್ಬೇಡಿ. ಈಗ ನಾನು ನೋಡಿದ ಮಟ್ಟಿಗೆ ಅಲ್ಲಲ್ಲಿ ಅಲ್ಪ ಸ್ವಲ್ಪ ಕಸ ಇದೆ, ಆದರೂ ಇನ್ನೂ ಅಂತ ಗಲೀಜೇನಿಲ್ಲ, ಚೆನ್ನಾಗೇ ಇದೆ. ನೀವು ನೋಡ್ಬೋದು. ಇಲ್ಲ ಆರಾಮಾಗಿ 4 ಗಂಟೆ ಮೇಲೆ ಬಂದು ಒಂದು 6, 6:30ವರೆಗೂ ಕೂತು ಹೋಗ್ಬೋದು. ಇಲ್ಲಿ ಬಸ್ಸಿನ ವ್ಯವಸ್ಥೆ ಎಲೆಕ್ಟ್ರಾನಿಕ್ ಸಿಟಿಯಿಂದ 378, ಎಲೆಕ್ಟ್ರಾನಿಕ್ ಸಿಟಿಯಿಂದ ಕೆಂಗೇರಿಗೆ ಹೋಗೋ ಬಸ್ಸು ಸದಾ ಒಂದು ಅರ್ಧ ಗಂಟೆಗೆ ಒಂದು ಬಸ್ಸು ಇದೆ. ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ. ಆಟೋಗಳು ಅಂದರೆ ನೀವೇ ಮಾಡ್ಕೊಬರ್ಬೇಕು, ಸಿಗುತ್ತೆ. ಇಲ್ಲಿ ಒಂದು ಸ್ವಲ್ಪ ಅಂದರೆ ಇದು ಇಂಟೀರಿಯರ್ ಬೆಂಗಳೂರು ಆಗಿರೋದ್ರಿಂದ ಒಂದು ಸ್ವಲ್ಪ ಆಟೋಗಳ ಸಂಖ್ಯೆ ಕಮ್ಮಿ. ಸೊ ನಮ್ಮ ಕನಕಪುರದಿಂದ, ಇದು ಕನಕಪುರ ಕಥೆಗಳಾಗಿರೋದ್ರಿಂದ ನಮ್ಮ ಕನಕಪುರದಿಂದ ಬರೋವಂಥವ್ರು ಈ ಕಡೆ ಎಲೆಕ್ಟ್ರಾನಿಕ್ ಸಿಟಿ ಕಡೆ ಬಂದರೆ ಸೊ ದಯಮಾಡಿ ಈ ಸ್ವಾಮಿ ದರ್ಶನ ಒಂದು ಸಲ ಮಾಡಿ. ನೀವು ನೋಡ್ಬೋದು, ಸ್ವಾಮಿಗಳು ಈಗ ಬಂದಿದ್ದಾರೆ ನೋಡಿ. ನಿಮಗೆ ಸ್ವಾಮಿ ದರ್ಶನ ಕೂಡ ಆಗುತ್ತೆ. ಖಂಡಿತವಾಗ್ಲಿ ಸ್ವಾಮಿ ದರ್ಶನ ಮಾಡಿ ನಿಮಗೆ ಹೋಗೋಣ. ನಾವು ಸ್ವಾಮಿಗಳು ಬಂದರು ಅಂದರೆ ನನಗೇನಂತ ತಿಳ್ಕೊಬೋದು ಅಂದರೆ ಸಂಜೆ 5 ಗಂಟೆ ಮೇಲೆ ಸ್ವಾಮಿಯ ದರ್ಶನ ಇರುತ್ತೆ. ಸೊ ಒಳಗಡೆ ನೋಡೋಣ, ಒಳಗಡೆ ಹೇಗಿದೆ ಅಂತ. ನೋಡ್ಬೋದು, ಬಾಗಿಲು ತೆಗೆದಿದೆ, ಒಳಗಡೆ ನೋಡೋಣ. ಸೊ ಬಾಗಿಲು ತೆಗೆದಿದೆ, ಇದು ಎಂಟ್ರೆನ್ಸು. ಸೊ ಹೀಗೆ ಬಂದ ತಕ್ಷಣ ನಿಮಗೆ ಸುತ್ತಲೂ ಕೋಟೆ ಕಾಣುತ್ತೆ. ನೀವು ಸುತ್ತಲೂ ನೋಡಿ, ಸುತ್ತಲೂ ಕೋಟೆನೇ ಕಾಣುತ್ತೆ. ಸುಂದರವಾಗಿದೆ, ರಮಣೀಯವಾಗಿದೆ. ಹಾಗೆ ಸೊ ನೀವು ಈ ಜಾಗಕ್ಕೆ ಬರ್ತಾ ಇದ್ದಾಗೆ ನಿಮ್ಮ ಮನಸ್ಸಲ್ಲಿ ಒಂದು ಶಾಂತತೆ ಸಾವರಿಸುತ್ತೆ. ಯಾಕೆಂದರೆ ಯಾವುದೇ ಗೋಜು ಗೊಂದಲ ಯಾವುದಕ್ಕೂ ಇಲ್ಲಿ ಅವಕಾಶ ಇಲ್ಲ. ಯಾಕೆಂದರೆ ಸುತ್ತ ಕೋಟೆ ಇರೋದ್ರಿಂದ ನಿಮಗೆ ಯಾವುದೇ ಶಬ್ದನೂ ಅಷ್ಟು ಕೇಳಿಸಲ್ಲ. ನೋಡಿ, ಇಲ್ಲಿ ಒಂದು ದೇವಾಲಯದ ಒಂದು ಕಲ್ಯಾಣಿ ನೋಡಿ. ದೇವಾಲಯದಲ್ಲಿ ಹಾಡು ಕೂಡ ಹಾಕಿದರು, ಸ್ವಾಮಿ ಭಕ್ತಗೀತೆಗಳು. ಸೊ ಇಲ್ಲಿ ಕಲ್ಯಾಣಿ ಕೂಡ ಇದೆ. ಕಲ್ಯಾಣಿ ಕೂಡ ಸುಂದರವಾಗಿ ಇದೆ ಸ್ನೇಹಿತರೆ, ನೋಡ್ಬೋದು. ಅಲ್ಲಿ ಶಿವನ ದೇವಾಲಯ ಅದು, ಇಲ್ಲಿ ಆಂಜನೇಯ ಸ್ವಾಮಿ ದೇವಾಲಯ ಅನಿಸುತ್ತೆ. ಸೊ ಇಲ್ಲಿ ಬಂದರೆ ಸೊ ಇದು ಹೊರಸಂಕೀರ್ಣ. ಸೊ ಹೊರಸಂಕೀರ್ಣದಲ್ಲಿ ಇಲ್ಲಿ ನೋಡ್ಬೋದು, ಇದು ನಮ್ಮ ಹಳ್ಳಿಗಳ ಕಡೆ ಅರಳಿ ಮರದ ಕಟ್ಟೆ ಅಂತ ಏನು ಕರಿತೀವೋ ಅದೇ ಅರಳಿ ಮರದ ಕಟ್ಟೆ ಇದು. ಸೊ ನಿಮಗೆ ವಾಯ್ಸು ಒಂದು ಸ್ವಲ್ಪ ಕಮ್ಮಿ ಕೇಳಿಸ್ತಾ ಇರ್ಬೋದು, ಯಾಕೆಂದರೆ ಅಲ್ಲಿ ಸ್ವಾಮಿಗಳು ಭಕ್ತಿಗೀತೆಗಳನ್ನ ಚಾಲನೆ ಮಾಡಿದ್ದಾರೆ. ಸೊ ಇಲ್ಲಿ ನೋಡಿ, ಇದು ನಿಮಗೆಲ್ಲ ಗೊತ್ತಿರುತ್ತೆ, ಗರುಡಗಂಬ, ಗರುಡಗಂಬ ಅಂತ ಕರಿತೀವಿ. ಆಂಜನೇಯ ಸ್ವಾಮಿ ದೇವಾಲಯ ಇದು. ಸೊ ನೀವು ನೋಡ್ಬೋದು, ಶ್ರೀ ಶ್ರೀದೇವಿ, ಸಾರಿ, ಶ್ರೀದೇವಿ ಭೂದೇವಿ ಸಮೇತ ಕೋಟೆ ತಿಮ್ಮರಾಯ ಸ್ವಾಮಿ ದೇವಾಲಯ. ಸೊ ನಿಮಗೆ ತಿಮ್ಮರಾಯ, ಆಂಜನೇಯ ಎರಡೂ ಶ್ರೀ ಆಂಜನೇಯನಿಗೆ ಕರೆಯೋ ಹಲವು ಹೆಸರುಗಳಲ್ಲಿ ಒಂದು. ಸೊ ನೋಡಿದ್ದು ಎಂಟ್ರೆನ್ಸು. ಒಳಗಡೆ ವಿಡಿಯೋ ಮಾಡಲಿಕ್ಕೆ ಅವಕಾಶ ಇಲ್ಲ. ಸೊ ಆದ ಕಾರಣದಿಂದ ನಾವು ಇಲ್ಲಿ ಮಾಡಲಿಕ್ಕಾಗಲ್ಲ. ಸೊ ನೀವು ಇಲ್ಲಿಂದನೇ ನೋಡ್ಕೋಬೇಕು. ಒಳಗಡೆ ಸ್ವಾಮಿ ಇದ್ದಾರೆ. ಇದು ಒಳಗಿನ ಚಿತ್ರಣ.
వెంకటాద్రి వెన్నెలై విరాజిల్లుతున్న.